ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ಸ್ನೇಹಿತರೆ, ನೀವೇನಾದರೂ ಈ ಚಾನಲ್ನಲ್ಲಿ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಒಳ್ಳೆ ಒಳ್ಳೆಯ ವಿಡಿಯೋನ ಮಾಡಿ ನಿಮ್ಮೊಂದಿಗೆ ತಲುಪಿಸಲಿಕ್ಕೆ ಸಹಾಯವಾಗುತ್ತೆ.
ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಆದಿಶಂಕರಾಚಾರ್ಯರು ಭಾರತದ ಮಹಾನ್ ತತ್ವಜ್ಞಾನಿ, ವೇದಾಂತಶಾಸ್ತ್ರದ ಪರಮ ಪಂಡಿತರು. ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಜನಿಸಿದ ಶ್ರೀ ಶಂಕರರು ಅಲ್ಪ ವಯಸ್ಸಿನಲ್ಲಿಯೇ ಧರ್ಮ, ತತ್ವ ಮತ್ತು ವೇದಗಳ ಆಳವಾದ ಅರಿವನ್ನು ಪಡೆದಿದ್ದರು. ಅವರು ಅದ್ವೈತ ವೇದಾಂತವನ್ನು ಪ್ರಚಾರ ಮಾಡಿದರು. ಅಂದರೆ ಆತ್ಮ ಮತ್ತು ಬ್ರಹ್ಮ ಒಂದೇ ಎಂಬ ತತ್ವವನ್ನು ಅವರು ವಿವರಿಸಿದರು. ಶಂಕರರು ಭಾರತದ ನಾನಾ ಭಾಗಗಳಿಗೆ ಸಂಚರಿಸಿ ಜ್ಞಾನವನ್ನು ಹರಡಿದರು. ಬೌದ್ಧ ಮತ, ಜೈನ ಮತ ಹಾಗೂ ಇತರ ಪಂಥಗಳ ತರ್ಕವನ್ನು ಎದುರಿಸಿ ವೈದಿಕ ಧರ್ಮವನ್ನು ಪುನರ್ಸ್ಥಾಪಿಸಿದರು. ಇವುಗಳಿಂದ ಸನ್ಯಾಸಿ ಪರಂಪರೆಯನ್ನು ಬಲಪಡಿಸಿದರು ಕೂಡ. ಶಂಕರರು ಉಪನಿಷತ್ತುಗಳ, ಭಗವದ್ಗೀತೆಗಳ ಮತ್ತು ಬ್ರಹ್ಮಸೂತ್ರಗಳ ಮೇಲೆ ಟೀಕೆಗಳು ಬರೆದು ತತ್ವಶಾಸ್ತ್ರದ ಮೌಲ್ಯವನ್ನು ಹೆತ್ತ ಹಾದಿಯಲ್ಲಿ ಕೊಂಡೊಯ್ದರು. ಶಂಕರಾಚಾರ್ಯರ ಜೀವನ ಮತ್ತು ತತ್ವಗಳು ಇಂದಿಗೂ ಅನೇಕರ ಆಲೋಚನೆ ಮತ್ತು ಜೀವನ ಶೈಲಿಗೆ ದಾರಿಯನ್ನು ತೋರಿಸುತ್ತೆ. ಪರಮ ಪವಿತ್ರವಾದ ತುಂಗಾ ತೀರದಲ್ಲಿರುವ ಶ್ರೀ ಶೃಂಗೇರಿ ಕ್ಷೇತ್ರ ದಕ್ಷಿಣಾಮ್ನಾಯದ ಶೃಂಗೇರಿ ಶಾರದಾ ಪೀಠವನ್ನು ಜಗದ್ಗುರು ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಈ ಕ್ಷೇತ್ರದಲ್ಲಿ ಸ್ಥಾಪಿಸಿದರು. ಚತುರಂ ನ್ಯಾಯಪೀಠಗಳಲ್ಲಿ ಪ್ರಥಮವೂ ಪ್ರಧಾನವೂ ಆಗಿರುವಂತಹ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ ಅವಿಚ್ಛಿನ್ನವಾದ ಶ್ರೀ ಗುರು ಪರಂಪರೆಯನ್ನು ಶೋಭಿಸುತ್ತೆ. ಶಂಕರ ಭಗವತ್ಪಾದಾಚಾರ್ಯರು sanatana dharma ಪ್ರಚಾರಕ್ಕಾಗಿ ದೇಶದ ನಾಲ್ಕು ದಿಕ್ಕುಗಳಲ್ಲಿ ಆಮ್ನಾಯಗಳನ್ನು ಸ್ಥಾಪನೆಯನ್ನು ಮಾಡಿದರು. ಪೂರ್ವದಲ್ಲಿ ಕುರುಕ್ಷೇತ್ರ, ಪಶ್ಚಿಮದಲ್ಲಿ ದ್ವಾರಕಾ ಕ್ಷೇತ್ರ, ಉತ್ತರದಲ್ಲಿ ಬದರಿ ಕ್ಷೇತ್ರ ಹಾಗೂ ದಕ್ಷಿಣದಲ್ಲಿ ಶ್ರೀ ಶೃಂಗೇರಿ ಕ್ಷೇತ್ರದಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಆಮ್ನಾಯ ಪೀಠಗಳನ್ನು ಸ್ಥಾಪಿಸಿದರು. ಶಂಕರ ಭಗವತ್ಪಾದಾಚಾರ್ಯರಿಗೆ ಭವ್ಯವಾದಂತಹ ಒಂದು ಶಿಲಾ ಮಂದಿರವಿದೆ ಅಂದರೆ ಅದು ನಮ್ಮ ಶೃಂಗೇರಿಯಲ್ಲಿ ಮಾತ್ರ. ದಕ್ಷಿಣಾಮ್ನಾಯ ಶ್ರೀ ಶಾರದಾಂಬೆ ಕ್ಷೇತ್ರ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದೆ. ಇಷ್ಟು ದಿನ ಶೃಂಗೇರಿಯಲ್ಲಿ ಶಾರದಾಂಬೆಯ ದರ್ಶನ ಪಡೆಯುತ್ತಿದ್ದ ಭಕ್ತರು ಇನ್ಮುಂದೆ ಅದ್ವೈತ ಸಿದ್ಧಾಂತ ಪ್ರತಿಪಾದಕರಾದ ಶ್ರೀ ಶಂಕರಾಚಾರ್ಯರ ದರ್ಶನವನ್ನು ಕೂಡ ಪಡೆಯಬಹುದು. ಶೃಂಗೇರಿಯ ಹಿರಿಯ ಗುರುಗಳಾದ ಶ್ರೀ ಭಾರತೀ ತೀರ್ಥ ಶ್ರೀಗಳ ಸಂಕಲ್ಪದಂತೆ ಶೃಂಗೇರಿಯಲ್ಲಿ ಎರಡು ಎಕರೆ ವಿಸ್ತೀರ್ಣದಲ್ಲಿ ಸುಮಾರು ನಲವತ್ತೈದು ಕೋಟಿ ವೆಚ್ಚದಲ್ಲಿ ಮೂವತ್ತೆರಡು ಅಡಿಯ ಬೃಹತ್ ಹಾಗೂ ಸುಂದರ ಮೂರ್ತಿ ಈ ವಾರ ಲೋಕಾರ್ಪಣೆಗೊಂಡಿದೆ.
ಸುಮಾರು ಏಳ್ನೂರ ಐವತ್ತು ಟನ್ ತೂಕದ ಶಿಲೆಯಿಂದ ಈ ಸುಂದರ ಮೂರ್ತಿಯನ್ನು ಮಾಡಲಾಗಿದೆ. ಎರಡು ಸಾವಿರದ ಹದಿಮೂರರಿಂದಲೇ ನಡೆಯುತ್ತಿದ್ದ ಈ ಕೆಲಸ ಈಗ ಸಂಪೂರ್ಣವಾಗಿ ಮುಕ್ತಗೊಂಡು ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಮೂರ್ತಿ ಸ್ಥಾಪನೆಗೆ ಬೆಂಗಳೂರಿನ ಹೊಸಕೋಟೆಯಿಂದ ಸುಮಾರು ಏಳ್ನೂರ ಐವತ್ತು ಟನ್ ತೂಕದ ಶಿಲೆಯನ್ನು ತರಲಾಗಿತ್ತು. ಶೃಂಗೇರಿಯಿಂದ ಎರಡು ಕಿಲೋಮೀಟರ್ ದೂರದ ವಿದ್ಯಾರಣ್ಯಪುರದ ಹನುಮಗಿರಿಯಲ್ಲಿ ಶಂಕರಾಚಾರ್ಯರ ಪ್ರತಿಮೆ ಜೊತೆ ಅವರ ನಾಲ್ವರು ಶಿಷ್ಯರಾದ ಸುರೇಶ್ವರಾಚಾರ್ಯರು, ತೋಟಕಾಚಾರ್ಯರು, ಪದ್ಮಪಾದಾಚಾರ್ಯರು, ಹಸ್ತಮಲಕಾಚಾರ್ಯರು ಈ ಎಲ್ಲರ ಮೂರ್ತಿಯು ಅನಾವರಣಗೊಂಡಿದೆ. ಅಷ್ಟೇ ಅಲ್ಲದೆ ಅವರ ಜೊತೆ ವಿಜಯನಗರ ಸಾಮ್ರಾಜ್ಯದ ರೂವಾರಿಗಳಾದ ಜಗದ್ಗುರು ವಿದ್ಯಾರಣ್ಯರ ಮೂರ್ತಿಯು ಕೂಡ ಲೋಕಾರ್ಪಣೆಗೊಂಡಿದೆ. ವಿದ್ಯಾರಣ್ಯರು ಶಂಕರಾಚಾರ್ಯರ ಶಿಷ್ಯರಾಗಿ ಹತ್ತನೆಯ ಜಗದ್ಗುರುಗಳಾಗಿದ್ದರು. ಹನುಮಗಿರಿಯಲ್ಲಿ ನಿರ್ಮಾಣಗೊಂಡಿರುವ ಜಗದ್ಗುರುಗಳ ಜೊತೆಗೆ ಹನುಮನ ಮೂರ್ತಿಯು ಕೂಡ ನಿರ್ಮಾಣವಾಗಿದೆ. ಸ್ನೇಹಿತರೆ, ಯಾರ್ಯಾರು ಈ ಮೂರ್ತಿಯನ್ನು ನೋಡೋಕ್ಕೆ ನಮ್ಮ ಶೃಂಗೇರಿಗೆ ಹೋಗ್ತಾ ಇದ್ದೀರಾ, ನಿಮ್ಮ ಅನುಭವ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದ ಜೊತೆಗೆ ಮತ್ತೆ ಸಿಗ್ತೀನಂತೆ. ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಜೈ ಶ್ರೀರಾಮ್.